ಇದ್ರೆ ನೆಮ್ಮದಿಯಾಗಿರ್ಬೇಕು. ಇದ್ರೆ ನೆಮ್ಮದಿಯಾಗಿರ್ಬೇಕು. ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅಯ್ಯೋ ರೀ, ಬೈಕ್ ತೊಗೊಂಡು ಹೊರಗಡೆ ಹೋಗ್ತಾ ಇದ್ರಾ? ನನಗೂ ಸ್ವಲ್ಪ ಡ್ರಾಪ್ ಮಾಡ್ರಿ, ಅತ್ತೆ ಹೇಳ್ಬಿಟ್ಟು ಬರ್ತೀನಿ, ನನ್ನ ಸ್ವಲ್ಪ ಕರ್ಕೊಂಡು ಹೋಗ್ತೀರಾ? ಆಯಿತು my the sweet ರಾಣಿ, ರೆಡಿಯಾಗು, ಕರ್ಕೊಂಡು ಹೋಗ್ತೀನಿ ರೆಡಿಯಾಗ. ಪಟ್ಟು ಪಟ್ಟು ಬುಲೆಟ್ ಗಾಡಿ ಮೇಲೆ ಬರದಿಲ್ಲ ಹೋಗು ನಿನ್ನ ಗಾಡಿ ಮೇಲೆ, ನೋಡಿದ್ರೆ ಬೈತಾರ ಅತ್ತೆ ಮಾವ. ಫೈರಿಂಗ ನೋಡ ಫೈರಿಂಗ, ನೀ ಹತ್ತಿದರ ಗಾಡಿ ಮ್ಯಾಗ. ಅಯ್ಯೋ ರೀ, ಹಾಡ್ ಸಾಕು, ನನಗೆ ಮಾರ್ಕೆಟಿಗೆ ಡ್ರಾಪ್ ಮಾಡ್ರಿ. ಮಾಡ್ತೀರಲ್ಲ, ಟೈಮ್ ಆಗುತ್ತಾ ನನಗೆ? ಅಯ್ಯೋ ಬಾರೆ ನನ್ನ ಮುದ್ದು ಅರಗಿಣಿ, ಹೋಗೋಣ. ಸರಿ ನಡೀರಿ. ಮೌನವು ಚೆನ್ನ, ಮಾತಲು ಚೆನ್ನ, ನಗುವಾಗ ನೀನಿನ್ನು ಚೆನ್ನ, ನೋಡಲು ಚೆನ್ನ, ಕಾಣಲು ಚೆನ್ನ, ನಿನಗಿಂತ ಯಾರಿಲ್ಲ ಚೆನ್ನ. ಸ್ನೇಹಕ್ಕೆ ಸೋತೆ, ಮೋಹಕ್ಕೆ ಸೋತೆ, ಕಂಡಂತೆ ನಾ ಸೋತು ಹೋದೆ, ಮಾತಿಗೆ ಸೋತೆ, ಪ್ರೀತಿಗೆ ಸೋತೆ, ಸೋಲಲ್ಲು ಗೆಲುವನ್ನೇ ಕಂಡೆ, ಸೋಲಲ್ಲು ಗೆಲುವನ್ನೇ ಕಂಡೆ. ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ಒಲಿದ ಚಿನ್ನ ಬಿಡೆನು ನಿನ್ನ, ನಿನ್ನ ಎಂದೆಂದಿಗೂ, ನಿನ್ನ ಎಂದೆಂದಿಗೂ. ಅಯ್ಯೋ ರೀ ಯಜಮಾನ್ರಿ, ನಿಲ್ಲಿಸಿ, ಇಲ್ಲೇ ನಿಲ್ಲಿಸಿ. ಅಯ್ಯೋ ರಾಣಿ ಮಹಾರಾಣಿ, ಇಲ್ಲೇ ನಿಲ್ಲಿಸ್ತೀನಿ, ಸಮಾಧಾನ ಸಮಾಧಾನ. ರಾಣಿ ಇಲ್ಲೇ ನೀ ಇಳ್ಕೊ, ನಾನು ಸ್ವಲ್ಪ ಕೆಲಸ ಐತಿ, ನಾ ಹೋಗ್ಬಿಟ್ಟು ಕೆಲಸ ಮುಗಿಸ್ಕೊಂಡ್ ಬರ್ತೀನಿ. ನಿನ್ನ ಕೆಲಸ ಆದ್ಮೇಲೆ ನನಗೆ ಫೋನ್ ಮಾಡ್ಬಿಡು ಲೇಟ್ ಆದ್ರೆ, ಸರಿನಾ? ನಿನಗೇನು ಬೇಕು ನೋಡಿ ಎಲ್ಲ ತಗೋ, ಆಯ್ತಾ? ನಾ ಬರಲಾ? ಸರಿ ಬಿಡ್ರಿಪ್ಪ, ನೀವು ಯಾಕೆ ಹಂಗೆ ಆಡ್ತೀರಿ? ಲೇಟ್ ಆತಂದ್ರೆ ಫೋನ್ ಮಾಡ್ತೀನಿ, ಇಲ್ಲ ಅಂದ್ರೆ ರಿಕ್ಷಾ ಬರುತ್ತೆ, ರಿಕ್ಷಾ ಹಿಡ್ಕೊಂಡು ಮನೆಗೆ ಹೋಗ್ತೀನಿ. ಅಯ್ಯೋ ರಾಣಿ ಮಹಾರಾಣಿ, ಎಷ್ಟು ಬುದ್ಧಿ ಕಲ್ತಿಬಿಟ್ಟಿ ನೀನು. ಸರಿ ಆಯ್ತು, ಬಾಯ್, ನಾ ಹೋಗ್ತೀನಿ, ಇಳಿ. ಸರಿ ರಾಣಿ, ಬಾಯ್ ಬಾಯ್. ಸರಿ ರೀ, ನಾ ಲೇಟ್ ಆದ್ರೆ ರಿಕ್ಷಾ ಹಿಡ್ಕೊಂಡು ಬರ್ತೀನಿ. ಹಾಂ, ನಾನು ರೇಷನ್ ಚೀಟಿ ಇಟ್ಕೊಂಡು ಏನಿಲ್ಲ, ನೋಡ್ತೇನೆ ತಡಿ. ಅಕ್ಕ ಭಿಕ್ಷೆ ಹಾಕಿ ಅಕ್ಕ, ಊಟ ಮಾಡಿ ಮೂರು ದಿನ ಆಗಿದೆ ಅಕ್ಕ. ಎರಡು ದಿನ ಊಟ ಮಾಡಿಲ್ಲ ಅಂತಂದ್ರೆ ನೀ ಏನು ನಾನು ತಿನ್ಬೇಕಂತ ಮಾಡಿಯೇನ? ಅದು ಹಾಗಲ್ಲಕ್ಕ, ತಿನ್ನಕ್ಕೇನಾದ್ರೂ ಸ್ವಲ್ಪ ರೊಕ್ಕ ಕೊಡ್ತೀರೇನೋ ಅಂತ ಅನ್ಕೊಂಡೆ. ಹಾ, ತಿನ್ನಕ ರೊಕ್ಕ ಕೊಡ್ಬೇಕಾ? ಅಂದ್ರೆ ನೀನು ರೊಕ್ಕ ತಿಂತೀಯನ? ಊಟ ಮಾಡಂಗಿಲ್ಲ?
ಅಯ್ಯೋ ಅಕ್ಕ, ಅದು ಹಂಗಲ್ಲ ಅಕ್ಕ. ನೀ ಸ್ವಲ್ಪ ರೊಕ್ಕ ಕೊಟ್ರೆ ಏನಾರ ಹೋಟೆಲ್ನ್ಯಾಗ ರೊಕ್ಕ ಕೊಟ್ಟು ಏನಾರ ತೊಗೊಂಡು ತಿಂತೇನಿ ಅಂತ ಅರ್ಥ ಅಕ್ಕ. ಓ ಹೌದಾ? ಹಾಂ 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 ಹಾಂ. ನಮ್ಮವ್ವ ಹೇಳ್ತಾ ಇದ್ಲು, ಬಡವ್ರಿಗೆ ಸಹಾಯ ಮಾಡಿದ್ರ ನಮ್ಗೆ ಒಳ್ಳೇದಾಗತ್ತ ಅಂತ.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ತಗೋ ಐದುನೂರು ರೂಪಾಯಿನ, ಊಟ ಮಾಡಿ ಉಳಿದಿರೋ ರೊಕ್ಕನ ನಂಗೆ ತಂದು ಕೊಡು. ಸರಿ ಅಕ್ಕ, ತಂದು ಕೊಡ್ತೀನಿ.
अभी मजा आएगा ना भिड़ो।
ನಾ ಇಲ್ಲಿ ನಿಂತಿರ್ತೇನೆ ಪಾತಮ್ಮ, ಒಳ್ಳೆ ಬರ್ತೀಯ ಅದಲ್ಲ, ಮೋಸ ಮಾಡಬೇಡ ಮತ್ತೆ. ಅಯ್ಯೋ ಅಕ್ಕ, ನಾ ಮೋಸ ಮಾಡಲ್ಲ ಅಕ್ಕ. ನಾ ಮೋಸ ಮಾಡ್ತಾ ಇದ್ದೆ ನಾನು ಯಾಕೆ ಭಿಕ್ಷೆ ಬಿಡ್ತಾ ಇದ್ದೆ?
No, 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 no.
ಭಾಳ ದಿನದ ಮೇಲೆ ಐದುನೂರು ರೂಪಾಯಿ ಸಿಕ್ಕಿದೆ ನನಗೆ. ಚೇಂಜ್ ಇರೋದನ್ನ ಅವ್ರಿಗೆ ಕೊಟ್ಬಿಡ್ತೇನೆ. ಅವ್ರಿಗೇನು ಗೊತ್ತು ನಾ ಊಟ ಮಾಡಿದನೋ ಇಲ್ವೋ ಅಂತಂದ್ಬಿಟ್ಟು. <laughs> ತುಂಬ ಹುಚ್ಚಿದ್ದಾಳೆ ಅನ್ಸುತ್ತೆ ಅಕ್ಕ. ನನ್ನ ಕಡೆ ಎಷ್ಟು ಚಿಲ್ಲರೆ ಅದಾವ ನೋಡ್ಬಿಟ್ಟು ಕೊಟ್ಬಿಡ್ತೇನೆ ಅಕ್ಕನಿಗೆ. ಹತ್ತು, ಇಪ್ಪತ್ತು, ಐವತ್ತು, ನೂರು. ಹಾಂ ಹಾಂ, ಕೊಟ್ಬಿಡ್ತೇನೆ ಅಕ್ಕನಿಗೆ. ಅಕ್ಕ ತಗೋ ಅಕ್ಕ ಉಳಿದಿರೋ ರೊಕ್ಕನ. ಊಟ ಮಾಡಿದ್ನ ತಮ್ಮ? ಹ್ಞೂ ಅಕ್ಕ, ಊಟ ಮಾಡಿದೆ. ಹೊಟ್ಟೆ ತುಂಬ ಊಟ ಮಾಡಿದಲ್ವಾ ತಮ್ಮ? ಹ್ಞೂ ಅಕ್ಕ, ಹೊಟ್ಟೆ ತುಂಬ ಊಟ ಮಾಡಿದೆ. ಏನು ಗೊತ್ತಾ ತಮ್ಮ, ನಾವು ಯಾರಿಗೆ ಒಳ್ಳೇದನ್ನು ಮಾಡ್ತೀವಿ ನೋಡು, ನಮಗೂ ಕೂಡ ಹಾಗೆ ಒಳ್ಳೇದಾಗುತ್ತೆ. ಹೌದಾ ಅಕ್ಕ? ಹೌದು ಮತ್ತೆ ತಮ್ಮ. ಅದು ಹೇಗಕ್ಕ? ಹೇಗಂದ್ರೆ ಗೊತ್ತಂತಮ್ಮ, ನನ್ನ ಕಡೆ ಐದುನೂರು ರೂಪಾಯಿದು ಹಳೆಯದು ನಕಲಿ ನೋಟ್ ಹಾಗೇ ಇತ್ತು. ಈಗ ನಿನ್ನ ಕೈಯಾಗ ಕೊಟ್ಟೆ, ನೀನು ಅದನ್ನ ಬಳಸ್ಕೊಂಡು ಊಟ ಮಾಡ್ದಿ, ವಾಪಸ್ ದುಡ್ಡು ನನ್ ತಂದು ಕೊಟ್ಟಿ. ಹಾ ಅಕ್ಕ?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।